Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ, ಇವತ್ತು ಏನು ಮಾಡ್ಬೋದು, ಏನೇನೆಲ್ಲ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ.
ಹ್ಞೂ ಬನ್ನಿ ಮತ್ತೆ. ಹ್ಞೂ ಬನ್ನಿ ಬನ್ನಿ, ಒಟ್ಟಿಗೆ ಹೋಗೋಣ. ಹ್ಞೂ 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 ಬನ್ನಿ, ಒಳ್ಳೆದೇ. ಹ್ಞೂ ಹ್ಞೂ.
ಗೈಸ್, ನಮ್ಮನೆ ಮುಂದಗಡೆ ಗಣಪತಿ ಕೂರಿಸಿದಾರೆ ಅಲ್ಲ, ಸೊ ಅಲ್ಲಿ ಆಡಿಯೋ ಪ್ಲೇ ಆಗ್ತಾ ಇದೆ, ಅದಕ್ಕೆ ಹೀಗೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಮ್ಯೂಸಿಕ್ಕು ಚೆನ್ನಾಗಿರೋದು ಯಾವುದೋ ಹಾಕಿದ್ದಾರೆ ಸಾಂಗು. ನಂದೊಂದು ಹೊಸ ಫ್ಯಾನ್ಸಿ ಸ್ಯಾರಿ ಇತ್ತು, ಸೊ ಅದಕ್ಕೆ ಜಿಗ್ಜ್ಯಾಗು ಫಾಲ್ಸು ಹಾಕಿಸ್ಬೇಕು, ಹಾಗೆ ಅದರದ್ದು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು. ಅದಕ್ಕೋಸ್ಕರ ಇಲ್ಲೇ ನಮ್ಮಮ್ಮ ಯಾರೋ ತುಂಬ ಚೆನ್ನಾಗಿ ಹೊಲಿತಾರೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ತೊಗೊಂಡೋಗೋಣ ಅಂದ್ಬಿಟ್ಟು, ಅಲ್ಲಿ ಹೋಗಿ ಕೊಡೋಣ ಅಂದ್ಬಿಟ್ಟು ಈಗ ನಾನು ನಮ್ಮಮ್ಮ ಹೋಗ್ತಾ ಇದ್ದೀವಿ. Because ಆ ಪರ್ಸನ್ ನನಗೆ ಗೊತ್ತಿಲ್ಲ, ಹಾಗಾಗಿ ಇವಾಗ ನಾನು ಸ್ಟಿಚ್ ಮಾಡ್ಸೋಕ್ಕೆ ತೊಗೊಂಡೋಗ್ತಾ ಇರೋ ಬ್ಲೌಸು ಮತ್ತು ಸ್ಯಾರಿ ತೋರಿಸ್ತೀನಿ, ಬನ್ನಿ ನೋಡಿ. ಇದೇ ಸ್ಯಾರಿ. ಇದು ಆ್ಯಕ್ಚುಲಿ ನಾನು ಈಗ two months three months back ಒಂದು ಮದುವೆ ಅಟೆಂಡ್ ಮಾಡಿದ್ದೆ ಅಲ್ಲ, ಸೊ ನನಗೆ ಅವರು ಗಿಫ್ಟಾಗಿ ಕೊಟ್ಟಿದ್ದ ಸ್ಯಾರಿ ಇದು. ಸೊ ಅದಕ್ಕೆ ಬ್ಲೌಸ್ ಹೊಲ್ಸೋಣ ಅಂದ್ಬಿಟ್ಟು ತೊಗೊಂಡು ಹೋಗಿದ್ದೀನಿ. ನೋಡೋಣ ಬನ್ನಿ, ಅವ್ರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಚನ್ನರಾಯಪಟ್ಟಣದಲ್ಲಿ ಟೇಲರ್ಸ್ನ ಹುಡ್ಕೋದಿದೆಯಲ್ಲ ಗೈಸ್, ತುಂಬ ಕಷ್ಟ ಆಗ್ಬಿಟ್ಟಿದೆ ನಿಜಕ್ಕೂ. ತುಂಬ ಡಿಮ್ಯಾಂಡ್ ಇದೆ. ಬಟ್ ನೋಡೋಣ ಇವ್ರು ಹೇಗೆ ಎತ್ತ ಸಿಗ್ತಾರೋ ಇಲ್ಲೋ ಅಂತ. Because ಹಬ್ಬ ಬೇರೆ, ಈ ಟೈಮಲ್ಲಿ ಇರ್ತಾರೋ ಇಲ್ಲೋ ಅದು ಗೊತ್ತಿಲ್ಲ. ತುಂಬ ದಿನ ಆಯಿತು, ನಾನು ಮತ್ತೆ ವಾಪಸ್ ಹೋಗಬೇಕು ಅಲ್ಲ, ಹಾಗಾಗಿ ಇವತ್ತು ಹೋಗಿ ಕೊಡೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನಮ್ಮ ಈ ವಿದ್ಯಾನಗರದಲ್ಲಿ ಚಿಂಟು ಮತ್ತು ಅವನ ಫ್ರೆಂಡ್ಸು ಸೇರ್ಕೊಂಡು ಮಾಡ್ತಾ ಇರೋ ಮೂರನೇ ವರ್ಷದ ಗಣೇಶ ಹಬ್ಬ ಇದು. ಎಲ್ಲರೂ ಚಿಕ್ಕ ಮಕ್ಕಳೇ. ಸೊ ನೋಡಿ, ಈ ಹಬ್ಬದ ಬ್ಯಾನರ್ ಇದಾಗಿದೆ. ಸೊ ಇದರಲ್ಲಿ ನಮ್ಮ ಚಿಂಟು ನೋಡಿ ಇಲ್ಲಿದ್ದಾನೆ, ಸೆಕೆಂಡ್ ಲೈನಲ್ಲಿ ಫಸ್ಟ್ ಒನ್ನು. ಸೊ ಇದೇ ನಮ್ಮ ಗಣೇಶ ಹಬ್ಬದ ಬ್ಯಾನರು. ಹಬ್ಬದ ಮಾರನೇ ದಿನ ಇವತ್ತು ವರ್ಷ ತೊಡ್ಕು. ಸೊ ಲೈಟಾಗಿ ನಮ್ಮನೆ ಇವತ್ತು ವರ್ಷ ತೊಡ್ಕು ಮಾಡಿದ್ವು. Because ನಮ್ಮಮ್ಮ ನಾಳೆ ಸ್ವಲ್ಪ ತುಂಬ ಜನಕ್ಕೆ ಹೇಳಿ ಮಾಡೋದಿದೆ. ತುಂಬ ಜನ ಅಂದರೆ ತುಂಬ ಜನ ಅಲ್ಲ, ನಾಲ್ಕೈದು ಜನಕ್ಕೆ ಊಟಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾಳೆನೂ ನಮ್ಮನೆ ವರ್ಷ ತೊಡ್ಕು. ಇವತ್ತು ಮನೆಯವರಿಗೆ, ನಮಗೆ ಮಾತ್ರ ವರ್ಷ ತೊಡ್ಕು. ಸೊ ಇವತ್ತಿನ ದಿನ ಬಂದು ಸೆಕೆಂಡ್ ಡೇ ಗೈಸ್. ನೀವೇ ನೋಡಿದ್ರಿ, ಬ್ಲೌಸೆಲ್ಲ ಸ್ಟಿಚ್ ಸ್ಟಿಚಿಗೆ ಕೊಡೋಣ ಅಂತ ಹೋಗಿದ್ದೆ ಅಲ್ಲ, ಸೊ ಅದು ಯಾವ ಕೆಲಸನೂ ಆಗಲಿಲ್ಲ. ಹಾಗಾಗಿ ಮನೆಗೆ ವಾಪಸ್ ಬಂದೆ. ಬಂದುಬಿಟ್ಟು ತಂಗ್ಳ ಖೀರಿತ್ತು, ಕುಡಿತಾ ಇದ್ದೀನಿ. ಯಾಕೆಂದರೆ ಹಬ್ಬದ ದಿನ ನನಗೆ ಕುಡಿಯೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ಕುಡಿತಾ ಇದ್ದೀನಿ. ರಾತ್ರಿ ಕಳೆದು ಬೆಳಗಾಗೆ ಹೋಯಿತು. ಗೈಸ್, ಟೈಮ್ ಬಂದು ಆರೂವರೆ. Good morning guys. Coffee ತೋರಿಸ್ದೆ ಅಲ್ಲ, ಟೈಮ್ ಬಂದು ಆರೂವರೆ.
ಅದು ಅನ್ಸುತ್ತೆ.
ಗೈಸ್, ನಮ್ಮನೆ ಇವತ್ತು ರೊಟ್ಟಿ ಮತ್ತು chops.
Thanks. Where is my water?
I'll get you, you eat.
ಹ್ಞೂ ಗೈಸ್ ನೋಡಿ, ನಮ್ಮಪ್ಪ ಬೆಳಗ್ಗೆಯಿಂದ ಕುತ್ಕೊಂಡು ನವಿಲ್ಗರಿ ಇದನ್ನು ಮಾಡಿ ನಿನ್ ಇಟ್ಕೊಂಡಿದ್ದಾರೆ. ಇದೆಲ್ಲ ನಮ್ಮ ತೋಟದಲ್ಲೇ ಸಿಕ್ಕಿರೋ ನವಿಲ್ಗರಿಗಳು ಅಲ್ವೇನ ಬಜೆ? ನೋಡಿ, ಎಲ್ಲ ಕಟ್ ಮಾಡಿ ಕ್ಲೀನಾಗಿ ಮಾಡಿ ಇಟ್ಟಿದ್ದಾರೆ. ಈಗ ಎಲ್ಲಿಡ್ತೀರಾ ಇದನ್ನ? ಇಲ್ಲಿ ಇಲ್ಲಿ ಹಿಂಗೆ ನೀವು ಒಂದು ವಾಸ್ ಥರ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ.
ಹಿಂಗೆ ಕಟ್ಟಾನ ಅಂತೀವಿ.
ಹಾ, ಅದಕ್ಕೆಲ್ಲ ಸಿಗತ್ತೆ ಅಪ್ಪಾಜಿ, ಹೋಲ್ಡರ್ಗಳೆಲ್ಲ ಸಿಗತ್ತೆ.
ಹ್ಞೂ ಹ್ಞೂ
ವಾ, ಅಲ್ಲೇ ಹಾಕಿದಾರಲ್ಲ, ಅದೇ ಬೆಸ್ಟ್. ಅಲ್ಲಿ ಮೊಳೆ ಇದೆಯಾ?
ಹಾಂ,
ಹ್ಞೂ, ಹಂಗೆ ಮಾಡಿ.
ಹಾಕೊಂಡು
ಹಾಂ, ಸರಿ ಮಾಡಿ ಅದನ್ನ ಡಿಸೈನ್.
ಸ್ವಲ್ಪ ಕೆಳಗೆ ಬರ್ಬೇಕಂತ
ಕಣ್ಣೆಲ್ಲ ಮುಂದೆ ಬರ್ಬೇಕಾ?
ಇಷ್ಟು ಬರ್ಬೇಕು.
ಹಾ, ಅದನ್ನ ಮೇಲ್ ಕಟ್ಟಿ ದಾರ ಇನ್ನೊಂದು ಸ್ವಲ್ಪ. ಅಲ್ಲಿಗೊಂದು ದಾರ ಕಟ್ಟಿ, ಯಾವಾಗ ಸರಿ ಹೋಗುತ್ತೆ. ಕಣ್ಗಳೆಲ್ಲ ಒಂದ್ ಕಡೆ ತಿರ್ಗಿಸಿ. ಗೈಸ್, ನಮ್ಮನೆ ನೆನ್ನೆನೂ ವರ್ಷ ತಡ್ಕು, ಇವತ್ತು ವರ್ಷ ತಡ್ಕು. ಇವಾಗ ನಮ್ಮಪ್ಪ ಮಟನ್ ತರಕ್ಕೆ ಹೋಗ್ತಾ ಇದ್ದಾರೆ. ನಾನೇನಪ್ಪ ಮಾಡ್ತೀನಿ ಅಂದರೆ, ಅಲ್ಲಿ ಸ್ವಲ್ಪ ಒಬ್ಬರು ಮನೆಗೆ ತಿಂಡಿ ಕೊಡೋದಿದೆ, ಅದನ್ನು ಕೊಟ್ಬಿಟ್ಟು ನಾನು ಸೀರೆದು ಬ್ಲೌಸ್ ಹೊಲಿಸ್ಬೇಕು ಅಂತ ಇದ್ದೀನಿ. ಆ ಕಡೆ ಹೊಸ ಬಸ್ ಸ್ಟ್ಯಾಂಡ್ ಕಡೆ ಏನೋ ಡಿಸೈನರ್ ಅಂತ ಎಲ್ಲ ಹಾಕ್ಕೊಂಡಿದ್ದಾರೆ, ಹೋಗಿ ಕ್ರಾಸ್ ಚೆಕ್ ಮಾಡಿಬಿಟ್ಟು ಕೊಟ್ಟು ಬರೋಣ ಅಂತಿದ್ದೀನಿ. ಇಲ್ಲಾಂದರೆ ನೋಡಬೇಕು ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ನಮ್ಮ ಚಂದ್ರಾಪಟ್ಟಣ ಇರೋ ಟೈಲರ್ಗೆ ಕೊಬ್ಬು ಹೋಗಿದ್ನಾ, ಅವ್ರಿಗೆ ಬಾಡಿ ಮೆಷರ್ಮೆಂಟ್ ತಗೊಳಲ್ವಂತೆ, ಅವ್ರಿಗೆ ಎಕ್ಸ್ಟ್ರಾ ಒಂದು ಬ್ಲೌಸ್ ಕೊಟ್ಬಿಟ್ಟು ಹೊಲಿಸ್ಬೇಕಂತೆ. ಅದು ಮೊದಲನೇದು. ಅದಕ್ಕಿಂತ ಮುಂಚೆ ಅವ್ರು ಹೇಳಿದ್ದು ಬೇಗ ಎಲ್ಲ ಕೊಡೋಕ್ಕಾಗಲ್ಲ, ಬೇಗ ಎಲ್ಲ ಕೊಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತ. ಸರಿ ತಾಯಿ, ಕೊಡುವಂತೆ ಲೇಟಿಗೆ ತಗೊಳ್ಳಿ ಪರವಾಗಿಲ್ಲ, ಹ್ಞೂ ಫಿಫ್ಟೀನ್ ಡೇಸ್ ಆಗತ್ತೆ. ಹಾಂ ಸರಿ, ಆಮೇಲೆ ಆಯಿತು ತಗೊಳ್ಳಿ, ಮೆಷರ್ಮೆಂಟ್ ತೊಗೊಳ್ಳಿ ಅಂತ ಹೇಳಿದ್ರೆ ಬಾಡಿ ಮೆಷರ್ಮೆಂಟ್ ತೊಗೊಳಲ್ವಂತೆ. ಇನ್ನು ಎಂಥ ಟೈಲರು ದೇವಡ. ಸೊ ಸರಿ ಆಯಿತು ಕಣಕ್ಕ ಅಂದ್ಬಿಟ್ಟು ಬಂದ್ಬಿಟ್ಟೆ. ಈಗ ಹೋಗ್ತೀನಲ್ಲ, ಅಲ್ಲೊಂದು ಕಡೆ ಟ್ರೈ ಮಾಡ್ತೀನಿ. ಅಲ್ಲಿ ನನಗೆ ಯಾರು ಚಂದ ಇರೋರು ಸಿಗಿಲ್ಲ ಅಂದರೆ ಯಥಾ ಪ್ರಕಾರ ಬ್ಯಾಂಗ್ಳೂರ್ಗೆ ಕೊಡ್ತೀನಿ ಅಷ್ಟೆ, ಮತ್ತಿನ್ನೇನು ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಹೋಗ್ತಾ ಇದ್ದೀನಿ. ಗೈಸ್ ನೋಡಿ, ನಮ್ಮನೆ ಬಾಡೂಟ ಸಖತ್ತಾಗಿದೆ ಸಾರು, ಯಮ್ಮಿ ಯಮ್ಮಿ. ಯಪ್ಪ ಏನು ಜಿಡ್ಡಿದೆ ನೋಡಿ ಗೈಸ್. ವಾತನ್ ಮಾಂಸ ಆದರೂ ಜಿಡ್ಡಿಗೆ ಏನು ಕಮ್ಮಿ ಇಲ್ಲ, ಸಖತ್ತಾಗಿದೆ. ಬನ್ನಿ ಗೈಸ್, ಕ್ಲೋಸ್ ಮಾಡೋಣ. ಇನ್ನು ನಮ್ಮಮ್ಮನ ಫ್ರೆಂಡ್ಸ್ ಬರೋದು ಲೇಟ್. ಕ್ಲೋಸ್.
ಬನ್ನಿ ಗೈಸ್, ನಾವೀಗ ಮೊಟ್ಟೆ ಬಿಡ್ಸೋಣ. ನಮ್ಮಮ್ಮ ಬೇಜಾರು ಮಾಡ್ಕೋತಾವ್ರೆ, ಏನು ಕೆಲಸ ಮಾಡ್ತಾ ಇಲ್ಲ ಅಂದ್ಬಿಟ್ಟು. ನಾನು ಮೊಟ್ಟೆ ಬಿಡಿಸ್ತೀನಿ ಈಗ. ಅಪ್ಪ ಸೌತೆಕಾಯಿ ಕಟ್ ಮಾಡ್ಕೊಡ್ತಾ ಇದ್ದಾರೆ ಗೈಸ್, ಇಲ್ಲಾಂದ್ರೆ ನಮ್ಮಮ್ಮ ಬೇಜಾರು ಮಾಡ್ಕೋತಾರೆ. ಆ ಹಾ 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 ನಿಮ್ ನಿಮ್ಮ ಕಡೆಯವ್ರು ಬಂದರೆ ಮಾಡ್ತೀರಾ ಎಲ್ಲರೂ ಕುಣ್ಕೊಂಡು ಕುಣ್ಕೊಂಡು.
ಇದೆಲ್ಲ ಹಾಕ್ಬಿಡು ಶ್ವೇತಾ, ಸುಮ್ಮನೆ ಹಂಗೆ.
ನನ್ನ ಕಡೆಯವರು ಅಂದರೆ ಯಾರೂ ಮಾಡ್ತಾ ಇಲ್ಲ, ನಾನು ಒಬ್ಳಿಗೆ ಕೆಲಸ ಬಿಡ್ತಾ ಇದ್ದೀರಾ ಅಂತ ಏನು ಭಯ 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 ಅಂತ ಇದ್ದಾರೆ ಆಗ್ಲಿಂದ. ಬನ್ನಿ ಗೈಸ್, ನಾವು ಬಿಡ್ಸೋಣ, ಇಲ್ಲಾಂದ್ರೆ ಬೈದು ಬಿಡ್ತಾರೆ ನಮ್ಮಮ್ಮ. ಗೈಸ್, ಈಗ ಸಮಯ ಒಂದು ಗಂಟೆ ಹತ್ತು ನಿಮಿಷ.
ಹಿಂಗೆ
ಗೈಸ್, ಇವಾಗ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಮುಂಜಾಗ್ರತಾ ಕ್ರಮವಾಗಿ. ಆಮೇಲೆ ನಮ್ಮಮ್ಮ ಬೈಬಾರ್ದು, ನಮ್ಮಮ್ಮಂಗೆ ಬೇಜಾರಾಗಬಾರ್ದು ಅಂತ. ಸೊ ಈಗಲೇ ಎಲ್ಲ ತಟ್ಟೆ ಎಲ್ಲ ಜೋಡಿಸಿ ಇಡಕ್ಕೆ ತಗೊಬಂದಿದ್ದೀನಿ. ಸೊ ಇಟ್ಬಿಡೋಣ. ನಮ್ಮ ಮನೆ ಒತ್ತುಗಳಿಲ್ಲ, ಸೊ ಸ್ಪೂನೇ ಒತ್ತು. ಮುದ್ದೆ ಊಟ ಮಾಡೋಕ್ಕೆ ಬೇಕಲ್ಲ ಗೈಸ್. ಸೊ ನಾಲ್ಕು ಒತ್ತಿಟ್ಬಿಡೋಣ, ತಟ್ಟೆನ ಇಡೋಣ. ಬಂದಾಗ ಯಾ ಏನೇ ಅಂದ್ರೂ ಸ್ವಲ್ಪ ಗಡಿಬಿಡಿ ಆಗತ್ತೆ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಮುಂಚೆನೇ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸೊ ಊಟಕ್ಕೆ ತಟ್ಟೆ ಇಟ್ಟಾಯಿತು, ಇವಾಗ ಸೈಡ್ಸ್ ಇಟ್ಬಿಡೋಣ. ಫಸ್ಟು ಎಲ್ಲದಕ್ಕೂ ನೋಡಿ ಆನಿಯನ್ ಇಡ್ತಾ ಇದ್ದೀವಿ.
ಅದಕ್ಕೆ ಬಂದ್ಬಿಟ್ಲು ಕಣೆ.
ಇವಾಗ ಸೌತೆಕಾಯಿ ಇಡೋಣ. ಇವಾಗ ಒಂದೊಂದು ಅಂಡ ಎಗ್. ಫೈನಲ್ ಆಗಿ ನಿಂಬು ಇಲ್ಲ ಅಂದರೆ ಆಗತ್ತಾ? ಸೊ ಎಲ್ಲ ಪ್ಲೇಟಿಗೂ ಒಂದೊಂದು ನಿಂಬು ಇಟ್ಬಿಡೋಣ. ಬನ್ನಿ, ಇವಾಗ ಈ ಪ್ಲೇಟ್ಸ್ ಎಲ್ಲ ತಗೊಂಡೋಗಿ ಊಟದ ಟೇಬಲ್ ಮೇಲೆ ಇಡೋಣ.
ಈಗಲೇ ಯಾಕಿಟ್ಟಿಯೇ?
ಅಲ್ಲೇ ಪಕ್ಕ ಇಡ್ತೀನಿ.
ಹ್ಞೂ.
ನಮ್ಮಮ್ಮ ಈಗಲೇ ಯಾಕೆ ಇಡ್ತೀಯಾ ಅಂತಿದ್ದಾರೆ, ಮತ್ತೆ ನಾನು ಕ್ಯಾಪ್ಚರ್ ಮಾಡ್ಕೋಬೇಡವಾ? ಅವ್ರು ಬಂದಾಗ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ ಗೈಸ್ ಹೇಳಿ? ಆಗಲ್ಲ ತಾನೇ? ಅದಕ್ಕೆ ಈಗಲೇ ಕ್ಯಾಪ್ಚರ್ ಮಾಡ್ಕೊಂಬಿಡೋದು. ಸೊ ಎಲ್ಲ ಟೇಬಲ್ಗೂ ತಗೋಬರ್ತೇನೆ ತಾಳಿ. ಮ್ಯೂಟ್ ಮಾಡಪ್ಪಾಜೆ. ಗೈಸ್, ಎಲ್ಲ ಟೇಬಲ್ಗೂ ಸೈಡ್ಸ್ ಇಟ್ಟಾಯಿತು. ಇವಾಗ ವಾಟರ್ ಇಟ್ಬಿಡೋಣ. ನೀರಿಡಬೇಕು ಮೇಯ್ನಾಗಿ ಅಲ್ಲ. ಬನ್ನಿ, ಇವಾಗ ನೀರು ತಗೊಂಡೋಗೋಣ. ನೀರಿಲ್ಲ ಅಂದರೆ ಆಗತ್ತಾ ಗೈಸ್? ನೀರೇ ಮುಖ್ಯ ಗೈಸ್. ನೀರು ಸಹ ಅರೇಂಜ್ ಮಾಡಿ ಆಯಿತು. ನಮ್ಮ ಕೆಲಸ ಮುಗೀತು. ಇನ್ನೇನಿದ್ರು ನಮ್ಮಮ್ಮಂಗೆ ನಮ್ಮಮ್ಮ ಊಟ ಬಡಿಸೋದೊಂದೇ ಬಾಕಿ. ಬನ್ನಿ, ನಾವು ಹೋಗಿ ರೆಸ್ಟ್ ಮಾಡೋಣ. ಗೈಸ್, ನನಗೆ ಏನು ಇಷ್ಟ ಇಲ್ಲ ಅಂತ ಕೇಳಿ, ನಾನು ಹೇಳೋದೇ ಇಲ್ಲ. ನನಗೆಲ್ಲ ಇಷ್ಟ, ಮೊಟ್ಟೆನೂ ತುಂಬ ಇಷ್ಟ, ಅದಕ್ಕೆ ಮೊಟ್ಟೆ ತಿಂತಾ ಇದ್ದೀನಿ.
ಏನಾಯ್ತಪ್ಪಾಜಿ, ಏನಾಯ್ತು? ಏನ್ ಮಾಡ್ತಾ ಇದ್ದೀರಾ?
ಕೂರ್ಬಾರ್ದಂತೆ.
ಇದೇನಿದು ಇವತ್ತು ಯಾವತ್ತು ಇಲ್ದಿರೋದು?
ಇಲ್ಲೇ ಸುಮಾರು ದಿವಸದಿಂದ ಮಾಡ್ತಿದ್ದೆ. ನಿಂಬೆಹಣ್ಣೆ ತೂಕ ಆಯ್ತಾ?
ನಿಂಬೆಹಣ್ಣು ತೂಕ ಆಯ್ತು. ಚಿಕ್ಕ ನಿಂಬೆಹಣ್ಣು ಹಾಕಿ, ಅವಾಗ ಗೊತ್ತಾಗುತ್ತೆ.
ಇರೋವೆಲ್ಲ ದೊಡ್ಡವೇ.
ಇದು ತೂಕ ಜಾಸ್ತಿ.
ದೊಡ್ಡ ಪಾತ್ರೆಗೆ ಹಾಕಿ, ಅವಾಗ ಗೊತ್ತಾಗುತ್ತೆ.
ದೊಡ್ಡ ಪಾತ್ರೆಲಿ ಇಡಂಗೆ ತೆಗೆ.
ಎಲ್ಲೋ ಮುಳುಗ್ತಾ ಇದೆ ಅಲ್ಲ, ಮೇಲ್ ಬರ್ತಾ ಇದೆ. ಅದು ಅದ್ರಲ್ಲಿ ತೊಳ್ಕೊಬೇಡಿ, ಫ್ರೆಶ್ ವಾಟರ್ ತೊಳ್ಕೊಳ್ಳಿ. ಗೈಸ್, ನಿಂಬೆಹಣ್ಣು ತೇಲ್ಬೇಕಂತೆ. ತೇಲ್ತಾ ಇತ್ತಲ್ಲ ಪಜೆ? ಆನೆ ಗಾತ್ರದ ನಿಂಬೆಹಣ್ಣು. ಓ, ಮುಳಿಕತ್ತಾ ಇದೆ, ದೃಷ್ಟಿ ಆಗ್ಬಿಟ್ಟೈತೆ ಬಾರಪ್ಪಾಜಿ.
ಹಾಂ, ಅದೇ
ಏ ತೂಕ ರೀ.
ತೂಕಿಲ್ಲದ ನಿಂಬೆಹಣ್ಣು ಹೇಳ್ತಾರಲ್ಲಪ್ಪ ಈಗ.
ಅದು ದಪ್ಪ ನಿಂಬೆಹಣ್ಣೆ ಎಂಥದ್ದು ಹೇಳ್ತಲ್ಲ ಆ ನಿಂಬೆಹಣ್ಣು.
ಗಜ ನಿಂಬೆಹಣ್ಣು, ಗಜ
ಹಾಂ.
ಇದು ಬೇಡ, ಇದು ಇದು ಬೇಡ, ಬೇಡ ಹಂಗಾರೆ ಇನ್ನೊಂದು ಥರ ಇನ್ನೊಂದು ಯಾಕೆ ಮಾಡ್ತೀನಿ.
ನಿಂಬೆಹಣ್ಣು ತಂದ್ಬಿಟ್ಟು ನೀವು ದೃಷ್ಟಿ ಚೆಕ್ ಮಾಡಿದ್ರೆ. ಇನ್ನೊಂದೈತೆ ಸಣ್ಣದು. ಗೈಸ್, ನಮ್ಮಪ್ಪ ಏನೋ ಇವತ್ತು ದೃಷ್ಟಿ ಚೆಕ್ ಮಾಡ್ಕೋತಾ ಇದ್ದಾರೆ ಮನೆದು. ಬನ್ನಿ, ಎಲ್ಲ ದಪ್ಪ ದಪ್ಪ ನಿಂಬೆಹಣ್ಣು ತಂದ್ಬಿಟ್ಟು ದೃಷ್ಟಿ ಎಲ್ಲ ಸೀಬೆಹಣ್ಣು ಗಾತ್ರದಲ್ಲೇ ಅವೇ ಅಪ್ಪ. ಸಣ್ಣ ಸಣ್ಣ ನಿಂಬೆಹಣ್ಣು ತರಬೇಕು, ಎಲ್ಲ ದಪ್ಪನೇ ಅವೆ.
ನೀರು ಹಿಡ್ಕೊಬ.
ಅದು ಸೀಬೆಹಣ್ಣು ಇದ್ದಂಗೆ ಆಯ್ತಪ್ಪ.
ಇದೇ ಚಿಕ್ಕದು. ಹ್ಞೂ, ನೀರು ಹಿಡ್ಕೊಬ, ಇದು ಹಾಕಿ.
ಗೈಸ್, ಈಗ ಈ ನಿಂಬೆಹಣ್ಣಲ್ಲಿ ಟೆಸ್ಟ್ ಮಾಡ್ತಾ ಇದ್ದೀವಿ ನಮ್ಮ ಮನೆ ದೃಷ್ಟಿ ಬಗ್ಗೆ. ಬನ್ನಿ ಗೈಸ್, ನೀರು ಇಟ್ಕೋತಾ ಇದ್ದೀನಿ.
ಹ್ಞೂ,
ಬನ್ನಿ, ಇವಾಗ ಹೋಗೋಣ, ಚೆಕ್ ಮಾಡೋಣ ದೃಷ್ಟಿ ಚೆಕ್.
ಮೆಲ್ಲಗುಡು ಮೆ ಮೆಲ್ಲಗುಡು.
ಯಾರೋ ಬಂದರು, ಯಾರದು? ಚಿಂಟು ಸಾಹೇಬ್ರು. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ. ಗೈಸ್, ಇವಾಗ ನೋಡಿ, ಆನೆ ಗಾತ್ರದ ನಿಂಬೆಹಣ್ಣು ಹಾಕೊಂಡು ನಮ್ಮಪ್ಪ ದೃಷ್ಟಿ ಚೆಕ್ ಮಾಡ್ತೀನಿ ಅಂತ ಕೂತಿದ್ದಾರೆ. ಬನ್ನಿ ಹಾಕೋಣ. ಏ, ಬಿಟ್ಟ ತಕ್ಷಣ ಕೆಳಗೆ ಹೋಯ್ತದಲ್ಲ ಪಜ್ಜಿ, ಫುಲ್ ದೃಷ್ಟಿ ಆಗೋಗಿದೆ.
ಎತ್ತಿರ ಎತ್ತಿರ ಬೇರೆ ನಿಂಬೆಹಣ್ಣು ತಗೊಂಬರೋಣ.
ಹಾ,
ಸಂಜೆ ಸಂಜೆ ತಗೊಂಡು
ಅವಾಗ ಅವಾಗ ಗೊತ್ತಾಗತ್ತೆ ಅಲ್ಲ, ಆ ಸಣ್ಣದ ನಿಂಬೆಹಣ್ಣು ತಗೊಬಂದು ಚೆಕ್ ಮಾಡಲೇಬೇಕು, ಅವಾಗ ಗೊತ್ತಾಗತ್ತೆ ಇದು ದೃಷ್ಟಿ ದೋಷನ ನಿಂಬೆಹಣ್ಣು ದೋಷನ ಅಂತ.
ಮಾಡಲೇಬೇಕು. ಹ್ಞೂ, ನಿಂಬೆಹಣ್ಣು ಮಾಡೇ ಮಾಡ್ತೀನಿ.
ಆ ಮಾಡ್ಲೇಬೇಕು, ಟಾಸ್ಕ್ ಬಿಡೋ ಹಂಗಿಲ್ಲ. ಈ ವ್ಲಾಗ್ ಈ ವ್ಲಾಗ್ ಮುಗಿಸೋ ಅಷ್ಟೊತ್ತಿಗೆ ನೀವು ಚೆಕ್ ಮಾಡ್ಬೇಕಾ. ಹ್ಮ್ ಗೈಸ್, ನಾನು ನಮ್ಮಪ್ಪ ನೋಡಿ ಹೆಂಗೆ ಕ್ರಾಸ್ ಚೆಕ್ ಮಾಡ್ತಾ ಇದ್ದೀವಿ. ನಮ್ಮಮ್ಮಂಗೆ ಸ್ವಲ್ಪನೂ ಆಯ್ತಾ ಇಲ್ಲ. ನಮ್ಮಮ್ಮ ಅಲ್ಲೇ ಒಳಗಡೆ ಮುಟು ಮುಣು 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 ಅಂತ ಇದ್ದಾರೆ.
ಎಲ್ಲ ಬಂದಾಗ ನೀನು ಊಟ ಮಾಡಬೇಡ ಅಂತ,
ಅವರೆಲ್ಲ ಬಂದಾಗ ನಿನ್ನ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ನೀವು ಊಟ ಮಾಡಿಬಿಡು.
ಅದಕ್ಕೋಸ್ಕರ.
ಆ ಮುದ್ದೆನೇ ಆಗಿಲ್ಲ ತಡಿ.
ಆಯ್ತು.
ಯಾರಿಗೂ ಹೇಳ್ಬೇಡ ಅಮ್ಮ, ನೀನು ವಿಡಿಯೋ ಮಾಡಬೇಡ ಅಂತ. ಮತ್ತೆ ಅಮ್ಮ ಪ್ಲೀಸ್ ಹೇಳುತ್ತಾ ನನ್ನದು.
ಗೈಸ್ ನೋಡಿ, ನಮ್ಮಪ್ಪ ಮತ್ತು ನನ್ನ ಮಗ ಇಬ್ಬರು ಊಟಕ್ಕೆ ಕೂತ್ಕೊಂಡಿದ್ದಾರೆ. ಗಳಸ್ಯ ಕಂಠಸ್ಯ ಅಂತ. ನನ್ನ ಮಗ ನೋಡಿ ವೈನ್ ವೈನ್ ಹಾಕೊಂಡಿದ್ದಾನೆ.
ವೈನ್ ಅಂತ
ಅವ್ರಿಗೆ ಗೊತ್ತಾಗಲ್ವಾ ಅಮ್ಮ? ಆ್ಯಪಲ್ ಜ್ಯೂಸ್ ಗೈಸ್, ತೋರ್ಸು ಚಿಂಟು ಆ್ಯಪಲ್ ನೋಡಿ ಗೈಸ್, ಆ್ಯಪಲ್ ಜ್ಯೂಸು. ನಮ್ಮ ಅಮ್ಮಂಗೆ ಜೋಕು ಮಾಡಂಗಿಲ್ಲ ಗೈಸ್. ಹ್ಞೂ
ಇದು ವೈನ್ ತರ.
ಒಳ್ಳೆ ಸೀರಿಯಸ್ ಲೇಡಿ ಆಡ್ದಂಗೆ ಆಡ್ತಾರೆ, ಡಾನ್. ನಾನು ಈಗ ಊಟ ಮಾಡ್ತೀನಿ. ನೋಡಿ ಗೈಸ್, ನಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಜ್ಜಿಗೆ. ನಮ್ಮಪ್ಪಂದು ಊಟ ಆಯಿತು, ಮತ್ತು ನಮ್ಮ ಚಿಂಟು ಊಟ ಮಾಡ್ತಾ ಇದ್ದಾನೆ. ಆ್ಯಂಡ್ ಏನದು ನಮ್ಮ ಅಮ್ಮನ ಫ್ರೆಂಡ್ಸು ಎಲ್ಲರೂ ಬಂದು ಹೋದರು. ಸೊ ಇವಾಗ ನಾನು ಊಟ ಹಾಕ್ಕೊಂಡು ಕೂತಿದ್ದೀನಿ. ನನಗೆ ಮುದ್ದೆ ಇಷ್ಟ, ಮಟನ್ ಸಾರಿಗೆ ಅದರಲ್ಲೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸಾರನ್ನ ಬಿಸಿ ಮಾಡಿಕೊಂಡು ಮುದ್ದೆಯಲ್ಲಿ ಊಟ ಮಾಡೋಣ ಅಂದ್ಬಿಟ್ಟು ತಟ್ಟೆಗೆ ಊಟ ಹಾಕ್ಕೊಂಡು ಕೂತಿದ್ದೀನಿ. ಸೊ ಬನ್ನಿ ಈಗ ಬಾರಿಸೋದೆ. ಚಿಚ್ಚಿ ಜಾಸ್ತಿ ಹಾಕ್ಕೊಳ್ಳಿಲ್ಲ, because ನಿಪ್ಪಟ್ಟು, ಚಕ್ಲಿ, ಒಬ್ಬಟ್ಟು ನಮ್ಮ ಆಂಟಿ ಮನೆಯಿಂದ ಒಬ್ಬಟ್ಟು ಬೇರೆ ಕೊಟ್ಟಿದ್ದರು. ಅವರು ವಡೆ ಚಕ್ಲಿ ಎಲ್ಲ ಮಾಡಲ್ಲ, ಒಬ್ಬಟ್ಟು ಮಾಡ್ತಾರೆ. ಸೊ ಹಾಗಾಗಿ ಅವರು ಒಬ್ಬಟ್ಟು ಕೊಟ್ಟಿದ್ದರು, ಅದನ್ನು ತಿಂದು ಎಲ್ಲ ಹೊಟ್ಟೆ ಲೋಡಾಗಿತ್ತು. ಹಾಗಾಗಿ ಸ್ವಲ್ಪನೇ ಊಟ ಮಾಡ್ತಾಯಿದ್ದೀನಿ. ಆ್ಯಂಡ್ ಮೂರ್ ಅವರ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಚಾಪ್ಸ್ ತಿಂದಿದ್ವು, ಆ್ಯಂಡ್ ನಿನ್ನೆನೂ ಮಟನ್ ಅಲ್ಲ, ಹಾಗಾಗಿ ಸ್ವಲ್ಪನೇ ತಿಂತಾ ಇದ್ದೀನಿ. ಗೈಸ್, ಈಗ ಜಸ್ಟ್ ಸ್ನಾನ ಆಯಿತು. ಇವತ್ತು ನಮ್ಮ ಚಿಂಟು ಅವ್ರು ಕೂರ್ಸಿದಾರಲ್ಲ ಗಣಪತಿ, ನಮ್ಮ ವಿದ್ಯಾನಗರ ಗಣಪತಿ, ಅದನ್ನು ವಿಸರ್ಜನೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸೊ ಬನ್ನಿ ಹೋಗಿ ನೋಡೋಣ ಏನೇನು ಕತೆ, ಏನೇನು ಮಾಡಿದ್ದಾರೆ ಅಂತ. ನಾನು ಒಂದೇ ದಿನ ಹೋಗಿದ್ದು, ಮತ್ತು ಹೋಗೋಕ್ಕೆ ಟೈಮೇ ಆಗಿಲ್ಲ. ಸೊ ಇವತ್ತು ಹೋಗಿ ನೋಡಿಕೊಂಡು ವಿಸರ್ಜನೆ ಮಾಡೋ ಜಾಗಕ್ಕೂ ಹೋಗಿ ಎಲ್ಲ ಮಾಡಿಸ್ಬಿಟ್ಟು ನಮ್ಮ ಚಿಂಟುನ ಕರ್ಕೊಬರೋಣ. ಹ್ಞೂ ಹೆಂಗ್ ಕಾಣ್ತಾ ಇದೆಯಾ ಅಂದ್ರೆ ನನ್ ನನ್ ಟವಲಲ್ಲಿ ಏನು ಕೊಸ್ಕೋತೀಯ? ವೈ ಅದಿಲ್ಲ ಟವಲ್ ನಿಂದ, ಅದೇ ಹಾಕಿರೋದ್ ಕತ್ತಿಗೆ.
ಎಲ್ಲಿದೆ?
ಇವತ್ತು ಗಣೇಶಂದು ವಿಸರ್ಜನೆ ಮಾಡ್ತಾ ಇದ್ದಾರೆ. ಇವತ್ತು ಬಂದು ಮೂರನೇ ದಿನ ಗೈಸ್. ಈಗ ಬಂದು ಸಂಜೆ ಐದು ಗಂಟೆ. ಸೊ ಮಕ್ಕಳೆಲ್ಲ ನೋಡಿ ವಿಸರ್ಜನೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಟ್ಯಾಕ್ಟ್ರು ಬಂದಿದೆ, ಅದಕ್ಕೆ ಲೈಟಾಗಿ ಡೆಕೋರೇಷನ್ ನಡೀತಾ ಇದೆ. ಹಾಗೆ ಇಲ್ಲಿ ವಿದ್ಯಾನಗರದ ಜನತೆ ಬಂದಿದ್ದಾರೆ. ಸೊ ಫೈನಲ್ ಮಂಗಳಾರತಿಗೋಸ್ಕರ ಈಗ ಮಂಗಳಾರತಿ ನಡೀತಾ ಇದೆ. ಯಾರವರು? ಕೃಷ್ಣ.
ಮೆಣಸು ನಮ್ ಗಣೇಶ.
ಯಾರವರು? ಕೃಷ್ಣ.
ನಮ್ಮ ವಿದ್ಯಾನಗರದ ಮಕ್ಕಳು ಗಣಪತಿ ಹಿಂಗೆ ಕೂರಿಸಿ ಹಂಗೆ ಬಿಟ್ಟರು ಅಂದ್ಕೊಂಡ್ರಾ? ಇಲ್ಲ ಗೈಸ್, ಅನ್ನ ಸಂತರ್ಪಣೆ ಸಹ ಇದೆ. ನೋಡಿ ಎಷ್ಟು ಜನ ಸೇರಿದ್ದಾರೆ. ಆಲ್ಮೋಸ್ಟ್ ನಮ್ಮ ಏರಿಯಾದಲ್ಲಿ ಇರೋ ಎಲ್ಲರೂ ಇಲ್ಲಿ ಇದ್ದಾರೆ. Because ಎಲ್ರೂ ಎಲ್ಲರ ಹತ್ರನೂ ಹೋಗ್ಬಿಟ್ಟು ಇವರು ಗಣಪತಿಗೆ ಏನದು ದುಡ್ಡನ್ನ ಇಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಇಲ್ಲಿ ಸೇರಿದ್ದಾರೆ. ಸೊ ಎಲ್ಲರೂ ಇದಕ್ಕೆ ಏನದು ಹಕ್ಕುದಾರರು ಅಂತಲೂ ಹೇಳ್ಬೋದು. ಸೊ ಹಾಗಾಗಿ ತುಂಬ ಜನ ನೆರೆದಿದ್ರು. Because ಎಲ್ಲರೂ ಕಾಂಟ್ರಿಬ್ಯೂಷನ್ ಸಹ ಇದೆ ಅಲ್ವಾ, ಹಾಗಾಗಿ ಎಲ್ಲರೂ ಸಹ ಸೇರಿ ಮಾಡ್ತಾ ಇರೋದು. ಮಕ್ಕಳಿಗೆ ಮಾತ್ರ ಜವಾಬ್ದಾರಿ ಬಿಟ್ಟರೆ ಆಗತ್ತಾ? ಪಾಪ ಮಕ್ಕಳು ಕಲೆಕ್ಟ್ ಮಾಡಿ ಏನೋ ಮಾಡಬೇಕು ಅಂತ ಆಸೆಯಿಂದ ಮಾಡ್ತಿದ್ದಾರೆ. ಅದಕ್ಕೆ ಪ್ರೋತ್ಸಾಹವಾಗಿ ಅವ್ರ ಪೇರೆಂಟ್ಸು ಮತ್ತು ಅಲ್ಲಿ ದೊಡ್ಡ ದೊಡ್ಡ ಹುಡುಗರುಗಳು ಎಲ್ಲ ಇವರಿಗೆ ಸಪೋರ್ಟಾಗಿ ನಿಂತ್ಕೊಂಡು ಇಷ್ಟರ ಮಟ್ಟಿಗೆ ತಂದಿದ್ದಾರೆ. ಸೊ ಇವತ್ತು ಫೈನಲ್ ಡೇ, ಮೂರನೇ ದಿನ. ಸೊ ವಿಸರ್ಜನೆ ಮಾಡೋಕ್ಕೆ ನೋಡಿ ಇಷ್ಟು ರೆಡಿ ಮಾಡಿಕೊಂಡು ಹೊರಟಿದ್ದಾರೆ. ಸೊ ಇದೇನು ಸಾಮಾನ್ಯನಾ? ಬರೀ ಒಂದು ಇಪ್ಪತ್ತು ಒಂದು ಜನ ಮಕ್ಕಳು, ಎಲ್ಲರೂ ಚಿಕ್ಕವರು, ಈ ರೀತಿ ಮಾಡೋಕ್ಕೆ ಸಾಧ್ಯನಾ? ಆಗೋದಿಲ್ಲ. ಇದ್ರ ಹಿಂದೆ ಅವ್ರ ಅಪ್ಪ ಅಮ್ಮಂದಿರು ಮತ್ತು ಅಲ್ಲಿ ಆ ಏರಿಯಾದ ದೊಡ್ಡ ದೊಡ್ಡ ಗಂಡು ಮಕ್ಕಳು ಎಲ್ಲರೂ ಸೇರಿ ಮಾಡಿರೋ ಅಂಥ ಹಬ್ಬ ಇದು. ಚಿಕ್ಕ ಮಕ್ಳು ಕಾಂಟ್ರಿಬ್ಯೂಷನ್ ಸ್ವಲ್ಪ ಏನದು ಖುಷಿ ಪಡೋದಾಗಲಿ ಸೆಲೆಬ್ರೇಷನ್ ಆಗಲಿ ಚಿಕ್ಕ ಮಕ್ಳದ್ದು ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಸೊ ಫೈನಲಿ ನಮ್ಮ ಗಣೇಶ ಹೊರಟರು.
ಪ್ರಸಾದ ಕೊಡ್ತಾವ್ರೆ. ನಾನ್ ಬರೀ ಕೇಸರಿ ಬಾತ್ ತಗೊಬಂದೆ.
ಏನೋ ಒಂದು ಪ್ರಸಾದ ಅಂದ್ರೆ.
ಏನಿದೆ ಇಡಿ ಒಳಗೆ ತಗೊಂಡೋಗಿ ಆಮೇಲೆ ತಿಂದ್ರಾಯ್ತು. ಕೇಸರಿ ಬಾತ್ ಇದೆ ಚಿಂಟು.
ಹಾ, ತಿನ್ನೋಣ ತಿನ್ನೋಣ. ಅಯ್ಯೋ ದೇವ್ರೇ.
ಸ್ಲಿಪ್ಪರ್ ಹಾಕೋ ಬಂದಿಲ್ವಾ?
ನಾನು ನಮ್ಮನೆ ಯಾರೂ ಬಂದಿಲ್ಲ ಅಂದ್ಬಿಟ್ಟು ಬರೀ ಕೇಸರಿ ಭಾತ್ ಹಾಕಿಸ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ನಮ್ಮಮ್ಮನೂ ಬಂದಿದ್ರು. ನಮ್ಮಮ್ಮ ನನಗೆ ಕೊಟ್ಟರು, ತಗೋ ಅಂದ್ಬಿಟ್ಟು. ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ತಿಂತಾ ಇದ್ದೀನಿ. ಬಟ್ ನಾನು ಪಲಾವ್ ಹಾಕಿಸ್ಕೊಂಡಿಲ್ಲ, because ನನ್ನ ಹೊಟ್ಟೆ ತುಂಬೋಗಿತ್ತು. ಹೆಂಗೂ ಪ್ರಸಾದ ಅಲ್ವಾ ಅಂದ್ಬಿಟ್ಟು ಇಷ್ಟು ತಿನ್ಬಿಡೋಣ, ರಾತ್ರಿ ಊಟ ಮಾಡೋದು ಬೇಡ ಅಂದ್ಕೊಂಡು ಇದನ್ನು ತಿಂದೆ. ಕೇಸರಿ ಭಾತ್ ಅಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಇನ್ನು ಮಿಕ್ಕಿದ್ದು ನಾನು ಅಷ್ಟು ಟೇಸ್ಟ್ ಮಾಡಲಿಲ್ಲ.
ಮಕ್ಳುಗಳು ಡ್ಯಾನ್ಸ್ ಮಾಡ್ತಾಯಿದ್ರು, ಹಾಗೆ ಅವ್ರ ಪೇರೆಂಟ್ಸ್ಗಳು ಸಹ ಡ್ಯಾನ್ಸ್ ಮಾಡ್ತಾಯಿದ್ರು. ನನಗೂ ತುಂಬ ಜನ ಹೇಳಿದ್ರು, ಬಟ್ ನನಗೆ ಯಾಕೋ ಮನಸ್ಸಾಗಲಿಲ್ಲ, because ನನ್ನ ಮೂಡ್ ಅಷ್ಟು ಸರಿಗಿಲ್ಲ. ಆದರೂ ಸಹ ನನ್ನ ಮಗನಿಗೋಸ್ಕರ ಹೋಗಿದ್ದೆ. ನನ್ನ ಮಗನ ಸೇಫ್ಟಿಗೋಸ್ಕರ ವಿಸರ್ಜನೆ ಮಾಡೋ ಜಾಗದ ತನಕ, ಅಲ್ಲಿ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾರೆ, ಸೊ ಅಲ್ಲಿ ತನಕ ಅವನೊಬ್ಬನೇ ಕಳ್ಸೋಕೆ ನಮಗೆ ಮನಸ್ಸಾಗಲಿಲ್ಲ. ಹಾಗಾಗಿ ಅವನ ಜೊತೆ ನಾನು ಸಹ ಹೋಗಿದ್ದೆ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಹಾಗೆ ಅವನ ಜೊತೆ ಅಲ್ಲಿ ತನಕ ಹೋಗಿ ಸೇಫಾಗಿ ಕರ್ಕೊಂಡು ಬರೋಣ ಅಂತ. ಸೊ ಹಾಗಾಗಿ ನಾನೇನು ಡ್ಯಾನ್ಸ್ ಎಲ್ಲ ಮಾಡೋಕ್ಕೋಗಲಿಲ್ಲ, ಜಸ್ಟ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ನಾನ್ ಫೋನ್ ಮಾಡ್ತಾ ಇರ್ಲಿಲ್ವಾ?
ಬ್ಯಾಟ್ರಿ ಹಾಕ್ಲಾಕ್ತೀಯ
ನಾನ್ ಫೋನ್ ಮಾಡ್ತಾ ಇರ್ಲಿಲ್ವಾ ನಿಮ್ಗೆ?
ಯಾಕೆ?
ಅಷ್ಟು ಬೇಗ ಯಾಕೆ ಬಂದ್ರಿ?
ನನ್ಗೇನ್ ಗೊತ್ತು ಹಿಂಗೆ ಇವರೆಲ್ಲ ಊರ ಅನ್ಸುತ್ತಾರೆ ಅಂತ.
ಅದ್ ನಿಮ್ದಾದ್ರೂ ಪೂಜೆ ಮಾಡ್ಕೋಬೇಕಿತ್ತ?
ಆ ನಾನು ಪೋಯ ಬಿಟ್ಟೆ, ನಮಸ್ಕಾರ ಬಿಟ್ಟೆ ಇಲ್ಲ.
ನಿಮ್ದು ಪೂಜೆ ಮಾಡ್ ಎಲ್ಲಿ? ಹಾ, ಒಳ್ಳೇದಾಯ್ತು. ಮುಂದಿನ ಸರಿ ಡ್ರೆಸ್ ಕೋಡ್ ಮಾಡ್ಬೇಕು.
ಇನ್ನೇನು ಗಣಪತಿನ ಟ್ರ್ಯಾಕ್ಟರಿಂದ ಇಳಿಸ್ಬಿಟ್ಟು ಬಿಡಬೇಕು ಅನ್ನೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಗಣಪತಿ ಮಳೇಲಿ ನೆನಿಬಾರ್ದು ಅಂದ್ಬಿಟ್ಟು ಮಕ್ಳುಗಳು ಮುಂಜಾಗ್ರತೆಯಾಗಿ ಅದಕ್ಕೆ ಪರದೆ ಸಹ ಹಾಕೊಂಡು ಬಂದಿದ್ರು. ಅದನ್ನು ಮೆಚ್ಚಲೇಬೇಕು ಅಲ್ಲ. ಸೊ ಇನ್ನೇನು ನಮ್ಮ ಗಣಪ ಹೊರಡೋ ಸಮಯ ಬಂತು. ಮತ್ತೆ ಎಲ್ರಿಗೂ ನಮ್ಮ ಗಣಪ ಒಳ್ಳೇದು ಮಾಡಲಿ, ಹಾಗೆ ನಮಗೂ ನಿಮಗೂ ಯಾವಾಗಲೂ ಆಯುರಾರೋಗ್ಯ ಕೊಟ್ಟು ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ, ಮಾಡೋ ಎಲ್ಲ ಕೆಲಸನೂ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಕೇಳಿಕೊಂಡು ನಮ್ಮ ಗಣೇಶನ ಕಳಿಸ್ಕೊಡೋಣ ಅಲ್ಲ. ಬಾಯ್ ಬಾಯ್ ಗಣೇಶ, ಮತ್ತೆ ಸಿಗೋಣ ಮುಂದಿನ ವರ್ಷ, ಓಕೆನಾ? Bye bye, see you soon. ಹೇಗೆ ಒಂದು ವರ್ಷ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಅಲ್ವಾ ಗೈಸ್? ಗೈಸ್ ಹೋಪ್ಸೋ ನಿಮಗೆಲ್ಲ ಈ ನಮ್ಮ ಗಣೇಶ ವಿಸರ್ಜನೆ ವ್ಲಾಗು ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿರಲೇಬೇಕು ಅಲ್ವಾ? ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಆಯಿತಾ? ಮತ್ತೆ ಸಿಗ್ತೀನಿ ಗೈಸ್ ನಿಮಗೆ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ನಿಮಗೆಲ್ಲ ಬಾಯ್ ಹೇಳಿದೆ, ನಮ್ಮ ವಿದ್ಯಾನಗರ ಬಾಯ್ಸು ಮತ್ತು ಅವರ ಪೇರೆಂಟ್ಸು ಸಹ ಬಾಯ್ ಬಾಯ್ ಮಾಡಿ ಗಣೇಶಂಗೆ ಈಗ ಹೊರಡ್ತಾ ಇದ್ದಾರೆ. ಟ್ರ್ಯಾಕ್ಟ್ರಲ್ಲಿ ಬರುವಾಗ ಗಣೇಶ ಬಂದ, ಹೋಗುವಾಗ ಮಕ್ಕಳು ಮತ್ತು ಅವ್ರ ಪೇರೆಂಟ್ಸು ವಾಪಸ್ಸು ಹೋಗ್ತಾ ಇದ್ದಾರೆ. ಮಳೆ ಬೇರೆ ಬಂದಿದ್ದರಿಂದ ಎಲ್ರಿಗೂ ಸ್ವಲ್ಪ ಇರ್ಸು ಮುರ್ಸು ಆಗಿತ್ತು. ಆ್ಯಂಡ್ ಬಟ್ಟೆನೂ ಸ್ವಲ್ಪ ಎಲ್ಲ ಒದ್ದೆ ಒದ್ದೆ ಆಗಿದೆ. ಆ್ಯಂಡ್ ಮತ್ತೆ ವಾಪಸ್ ಅಷ್ಟು ದೂರ ನಡಿಬೇಕಲ್ಲ ಅಂದ್ಬಿಟ್ಟು ಎಲ್ಲರೂ ಟ್ರಾ ಎಲ್ಲರೂ ಟ್ರ್ಯಾಕ್ಟ್ರಲ್ಲಿ ವಾಪಸ್ ಹೋಗ್ತಾ ಇದ್ದಾರೆ.
ಇವನ್ ನಮ್ಮ ಚಿಂಟು ಸಹ ನಾನು ಕರೆದ್ರೆ ಬರಲಿಲ್ಲ, ನಾನು ಟ್ರ್ಯಾಕ್ಟ್ರಲ್ಲೇ ಬರ್ತೀನಿ ಅಂದ್ಬಿಟ್ಟು ಅವನು ಟ್ರ್ಯಾಕ್ಟರ್ ಹತ್ಕೊಂಡ. ನಾನು ನಮ್ಮಪ್ಪ ಬೈಕಲ್ಲಿ ಹೋದ್ವು. ಸೊ ಇಷ್ಟಾಯಿತು ಇವತ್ತಿನ ಈ vlog. Bye bye guys, good night, see you soon.
ಹಾಂ, ನಡಿಯೋ. ಎಲ್ಲರಿಗೂ ಒಳ್ಳೇದು.